ಅವರು ಯೆಹೋವನ ಪೂಜ್ಯವಾದ ಮಹಾನಾಮವನ್ನು ಕೊಂಡಾಡಲಿ, ಆತನು ಪರಿಶುದ್ಧನು. ಮಂಗಳವಾರ ಎರಡನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಲೂಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯದ ಹದಿನಾಲ್ಕನೇ ವಚನ. ನಿನಗೆ ಸಂತೋಷವೂ ಉಲ್ಲಾಸವೂ ಉಂಟಾಗುವುದು ಮತ್ತು ಅವನು ಹುಟ್ಟಿದ್ದಕ್ಕೆ ಬಹು ಜನರು ಸಂತೋಷ ಪಡುವರು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ನಮ್ಮ ಜೀವನದಲ್ಲಿ ನಾವುಗಳು ದುಃಖದಲ್ಲಿ ತುಂಬಿರುವಾಗ ನಮಗೆ ಸಂತೋಷದ ನಿರೀಕ್ಷೆಯನ್ನು ಕೊಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದುಃಖದ ಮಧ್ಯದಲ್ಲಿ ಸಂತೋಷದ ನಿರೀಕ್ಷೆ. ಕರ್ತನಲ್ಲಿ ಪ್ರಿಯರೇ, ಜಕರಿಯನು ಆ ದೇವದೂತನನ್ನು ಕಂಡಾಗ ದೇವದೂತನು ನುಡಿದಂಥ ಮಾತಿನಿಗೆ ಬೆರಗಾಗಿದ್ದನು. ದೇವದೂತನು ತನಗೆ ಮಗುವಾಗುವುದೆಂಬುದಾಗಿ, ಆತನ ಹೆಸರು ಯೋಹಾನನು ಇಡಬೇಕೆಂಬುದಾಗಿ ಹೇಳುತ್ತಾ, ನಿನಗೆ ಸಂತೋಷವು ಉಲ್ಲಾಸವು ಉಂಟಾಗುವುದು ಅಂದರೆ ಯಾವ ವಿಚಾರದಲ್ಲಿ ಯೋಹಾನನ ತಂದೆಯಾದಂಥ ಜಕರಿಯನಿಗೂ ಎಲಿಜಬೆತ್ಲಿಗೂ ದುಃಖವಿತ್ತೋ ಆ ದುಃಖದ ಪರಿಸ್ಥಿತಿಯನ್ನೇ ದೇವರು ಬದಲಾಯಿಸಿ ಸಂತೋಷವನ್ನು ಉಲ್ಲಾಸವನ್ನು ಅವರಿಗೆ ಕೊಡುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಇದೇ ನಿರೀಕ್ಷೆ. ಯಾವ ಸಮಯದಲ್ಲಿ ದುಃಖದಿಂದ ತನ್ನ ಜನರು ತುಂಬಿದ್ದಾರೋ ಅದೇ ದುಃಖವನ್ನು ಬದಲಾಯಿಸಿ ಸಂತೋಷ ಉಲ್ಲಾಸ ಕೊಡುತ್ತೆ ಎಂಬ ನಿರೀಕ್ಷೆ ದೇವರು ಕೊಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಒಂದು ಮಗುವಿನ ಜನನವು ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಸಂತಸ ತರುವಂಥದ್ದಾಗಿದೆ ಎಂಬುದಾಗಿ ನಮ್ಮ ಜೀವನದಲ್ಲಿ ದೇವರು ಮಾಡಿದಂಥ ಕಾರ್ಯವು ನಮ್ಮನ್ನು ದುಃಖದಿಂದ ಹೊರತಂದು ಸಂತೋಷ ಕೊಡುವುದು ಮಾತ್ರವಲ್ಲ, ನಮ್ಮ ಜೀವನದಲ್ಲಿ ನಡೆದಂಥ ವಿಚಾರ ಅನೇಕರಿಗೆ ಸಂತೋಷ ತರುವಂತೆ ದೇವರು ಮಾಡುತ್ತಾನೆ. ಇದೇ ದೇವರು ನಮಗೆ ಕೊಡುವಂಥ ನಿರೀಕ್ಷೆ. ಕರ್ತನಲ್ಲಿ ಪ್ರಿಯರೇ, ಯಾವ ವಿಚಾರದಲ್ಲಿ ನಾವು ದುಃಖದಲ್ಲಿದ್ದೇವೋ, ಯಾವ ವಿಚಾರದಿಂದ ನಾವು ಬಹಳಷ್ಟು ಅನೇಕರ ಮುಂದೆ ಅವಮಾನ ಹೊಂದಿದ್ದೇವೋ, ಆ ವಿಚಾರವನ್ನೇ ದೇವರು ಬದಲಾಯಿಸಿ ನಮಗೆ ಸಂತೋಷವನ್ನು ಉಲ್ಲಾಸವನ್ನು ಕೊಡುವಂಥವನಾಗಿದ್ದಾನೆ. ಸುತ್ತಲಿರುವಂಥ ಜನರಿಗೂ ಕೂಡ ಸಂತೋಷವನ್ನುಂಟು ಮಾಡುತ್ತಾನೆ. ಇದೇ ದೇವರ ಅದ್ಭುತವಾದಂಥ ಆಶೀರ್ವಾದ ಮತ್ತು ನಿರೀಕ್ಷೆ. ನಮಗೆ ನಿರೀಕ್ಷೆ ಉಂಟು, ನಾವು ಸಂತೋಷವಾಗಿರುತ್ತೇವೆ. ದೇವರು ಅದನ್ನು ಕೊಡುತ್ತಾನೆ. ಕರ್ತನೇ, ದಯಮಾಡಿ ಸ್ವಾಮಿಯ ಕೃಪೆಯಿಂದ ನಮ್ಮನ್ನು ತುಂಬಿಸಿದ್ದಿ.
ಸಂತೋಷ ಉಲ್ಲಾಸ ನಮ್ಮದಾಗುವಂತೆ ನಿರೀಕ್ಷೆ ಕೊಟ್ಟಿದ್ದಿ, ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.